ಅಂಜನ ಶಾಸ್ತ್ರ ನಾವು ಒಂದೇ ಸತಿ ಕೇಳಿದ್ವಿ, ಫಸ್ಟ್ ಟೈಮ್ ಅದನ್ನೇ ಕೇಳಿದ್ ನಾವು. ಅದರಲ್ಲೇ ಅವ್ರು ಮೋಸ್ಟ್ಲಿ ನಮಗೆ ನೈಂಟಿ ಪರ್ಸೆಂಟ್ ಹೇಳ್ಬಿಟ್ಟಿದ್ದಾರೆ ಏನ್ ಪ್ರಾಬ್ಲಮ್ಸ್ ಇದೆ. ನೈಂಟಿ ಪರ್ಸೆಂಟ್ ಅಂಜನ ಶಾಸ್ತ್ರ ಎಲ್ಲ ನಿಮ್ಗೆ ಗೊತ್ತಾಗ್ತದೆ, ನಿಮ್ ಪ್ರಾಬ್ಲಮ್ಸ್ ಏನು, ಏನ್ ತಪ್ಪುಗಳು ನಡೀತಿದೆ ಅದ್ರಲ್ಲೇ ಗೊತ್ತಾಗುತ್ತೆ. ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ನಿಮ್ಗೆ ಹೇಳ್ಕೊಡ್ತಾರೆ. ಈಗ ನನ್ನ ಮಗಳದೇ ನೋಡಿ ಪಟ್ ಅಂತ ಅಂದ್ರು ಮಾಡಿಸ್ಕೊಡ್ತೀನಿ ಬನ್ನಿ ಇಮಿಡಿಯೇಟ್, ಅದಕ್ಕೇನ್ ವೇಟ್ ಮಾಡ್ಬೇಕು ನೀವು ಅಂತ ಏನೂ ಇಲ್ಲ.
ನಾವು ಹೇಳಕ್ ಮುಂಚೆನೆ ಗುರುಗಳು ಅದನ್ನೇ ಹೇಳಿದ್ದಾರೆ, ಎಲ್ಲಾನು ಒಳ್ಳೇದಾಗುತ್ತೆ ಅಂತಲೂ ಸಹ ನಮಗೆ ಅಭಯ ಕೊಟ್ಟಿದ್ದಾರೆ ಸ್ವಾಮಿ.
ನಾವು ಮನ್ಸಲ್ಲಿ ಏನ್ ಅನ್ಕೊಂಡ್ ಬಂದಿದ್ವಿ ಅದನ್ನ ಅದೇ ತರ ಹೇಳಿದ್ದಾರೆ.
ನಾವು ಎಲ್ಲ ಅನ್ಕೊಂಡಿದಂಗೆ ಗುರುಗಳು ಎಲ್ಲ ಹೇಳಿದ್ದಾರೆ, ಅವರೇ ಎಲ್ಲ ಮುಖ ನೋಡಿ ಎಲ್ಲ ಸತ್ಯವಾಗಿ ಹೇಳಿದ್ದಾರೆ ಸರ್.
ನಮಸ್ತೆ ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯೆ ಇರುವ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ.
ನಮಸ್ತೆ ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ.
ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಭಾನುವಾರ ಬಂದು ಅಂಜನಶಾಸ್ತ್ರ ಅಂಜನಶಾಸ್ತ್ರದಲ್ಲಿ ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ, ಏನೆಲ್ಲ ಆಗಿದೆ ಅನ್ನುವಂಥದ್ದನ್ನು ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಇಂಥ ಸಮಸ್ಯೆಗೆ ಒತ್ತು ಬಂದಿದ್ದೀರಿ ಅಥವಾ ಇಂಥ ಸಮಸ್ಯೆಗೋಸ್ಕರನೇ ಬಂದಿದ್ದೀರಿ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ ಭಕ್ತಿ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ನಂಬಿಕೆ ಅಂದರೆ ಹಲವಾರು ರೀತಿ ಸಮಸ್ಯೆಗಳನ್ನ ಒತ್ತು ಬರುವಂಥವ್ರಿಗೆ ಇಂಥ ಸಮಸ್ಯೆಗೋಸ್ಕರನೇ ಬಂದಿದ್ದೀರಿ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಬಂದರೆ ಖಂಡಿತ ಫಲ ಸಿಗುತ್ತೆ. ಸಮಸ್ಯೆ ಒಂದೇ ರೀತಿ ಸಮಸ್ಯೆ ಹೊತ್ತು ಬರಲ್ಲ. ಕೆಲವರಿಗೆ ಮಕ್ಕಳಿಲ್ಲ, ಕೆಲವರಿಗೆ ಕುಡಿತ ಚಟಕ್ಕೆ ದಾಸರಾಗಿರ್ತಾರೆ, ಕೆಲವರಿಗೆ ಆರೋಗ್ಯ ಬಾಧೆ ಇದೆ, ಹಣಕಾಸಲ್ಲಿ ಮುಗ್ಗಟ್ಟು, ಕೆಲವರಿಗೆ ಮಂಗಳ ಕಾರ್ಯ ಆಗ್ತಿಲ್ಲ. ಒಂದೇ ರೀತಿ ಸಮಸ್ಯೆ ಹೊತ್ತು ಬರಲ್ಲ, ಹಲವಾರು ರೀತಿ ಸಮಸ್ಯೆಗಳು ಹೊತ್ತು ಬರುವಂಥ ಭಕ್ತರಿಗೆ ನಾನಾ ರೀತಿ ಅನುಕೂಲ ಆಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಅಂಜನಶಾಸ್ತ್ರದ ಮುಖಾಂತರ ಹೇಳೋದಾದ್ರೆ ಅಂಜನಶಾಸ್ತ್ರ ವೀಳ್ಯದೆಲೆ ಮೇಲೆ ಹಾಕಿ ನೋಡಿ ಹೇಳುವಂಥದ್ದು ನಾವೇ ಹೇಳಿ ಸ್ವತಃ ನಾವೇ ಪರಿಹಾರನೂ ಕೂಡ ನಾವೇ ಸೂಚಿಸಿ ಕೊಡುವಂಥದ್ದಾಗ್ತದೆ. ನಂಬಿಕೆ ಇಟ್ಟು ಬಂದವರಿಗೆ ಖಂಡಿತ ಸಾಕಷ್ಟು ಭಕ್ತರಿಗೆ, ಸಾವಿರಾರು ಲಕ್ಷಾಂತರ ಜನ ಭಕ್ತರಿಗೆ ಅನುಕೂಲ ಆಗಿರುವಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಈ ಕ್ಷೇತ್ರಕ್ಕೆ ನಂಬಿಕೆ ಭಕ್ತಿ ದರ್ಶನ ಮಾಡಿ ಕೆಲವರಿಗೆ ದೇವ್ರನ್ನ ದರ್ಶನ ಮಾಡಿ ಹೋಗಿರುವಂಥದ್ದು ಸಾಕಷ್ಟು ನಮಗೆ ದೇವ್ರ ದರ್ಶನ ಮಾಡಿದ ತಕ್ಷಣ ಅನುಕೂಲ ಆಗಿದೆ ಅಂತೇಳಿ ಸಾಕಷ್ಟು ಹೇಳಿರುವಂಥ ಭಕ್ತರು, ಸಾಕಷ್ಟು ಜನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಹೇಳಿರುವಂಥ ಮಾತುಗಳು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಈ ಕ್ಷೇತ್ರಕ್ಕೆ ಬರುವಂಥವ್ರು ನಂಬಿಕೆ ಭಕ್ತಿ ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಬಾಯಲ್ಲಿ ಏನಿರುತ್ತೆ ಅದು ಮಾತಾಡ್ತಿರೋದು, ಹೊಲ್ಸ್ಪಾದನೆ ಹೆಚ್ಚಾಗ್ತದೆ, ಜೀವನನೇ ಸಾಕು ಅನ್ನೋ ಮಟ್ಟಕ್ಕೆ ಐತೆ. ಮನೇಲಿ ಅಭಿವೃದ್ಧಿ ಇಲ್ಲ, ಹಣಕಾಸು ಎಷ್ಟು ಬಂದು ನಿಲ್ಲಲ್ಲ, ಖರ್ಚು ಜಾಸ್ತಿ ಆದಾಯ ಕಡಿಮೆ, ಜೀವನನೇ ಸಾಕಪ್ಪ ಅನ್ನೋ ಮಟ್ಟಕ್ಕೆ ಆಗೋಯ್ತೆ. ಮನೇಲಿ ನೆಮ್ಮದಿ ಇಲ್ಲ, ಏನು ಮಾಡೋದು ಅಭಿವೃದ್ಧಿ ಆಗ್ತಿಲ್ಲ, ಕೈ ಹಿಡಿದ ಕೆಲಸಗಳು ಆಗ್ತಿಲ್ಲ.
ನನ್ನ ಹೆಸರು ಪಾಯಲ್ ಅಂತ, ಮೈಸೂರಿಂದ ಬಂದಿರೋದು ಸರ್. ನಾವು ಬಂದು ಆಯಿತು ನಿಯರ್ಲಿ ಆರು ತಿಂಗಳು ಒಂದು ವರ್ಷದ ಹತ್ರ ಹತ್ರ ಆಗ್ತಾ ಇದೆ. ನಾವು ಅಂದ್ಕೊಂಡಿದ್ದೆಲ್ಲ ನೈಂಟಿ ಪರ್ಸೆಂಟ್ ಆಗಿದೆ ಸರ್. ಅಂದರೆ ನಮ್ಮ ಮನೆಯವ್ರಿಗೆ ಹುಷಾರಿರ್ತಿರ್ಲಿಲ್ಲ, ಬ್ಯಾಕ್ ಪೇನ್ ತುಂಬ ಇರ್ತಿತ್ತು. ಬರೀ ಒಂದು ನನ್ನ ಮಾತಿಗೆ ಅವ್ರು ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡಿಸಿದ್ಮೇಲೆ ಅದೇ ಮೂರೇ ಮೂರು ಮಾಡಿಸಿದ್ರು ಅಷ್ಟಕ್ಕೇನೆ ಅವ್ರಿಗೆ ನಂಬಲ್ಲ, ಯಾರೂ ನಂಬಲ್ಲ, ಇದು ಅಷ್ಟು ರಿಲೀಫ್ ಆಗೋಗಿದೆ ಬ್ಯಾಕ್ ಪೇನ್. ಈಗ ತಿರ್ಗಾ ಟ್ಯಾಬ್ಲೆಟ್ಸ್ ಆಗಲಿ ಮಲ್ಗೋದಾಗಲಿ ಇಲ್ಲವೇ ಇಲ್ಲ ಬ್ಯಾಕ್ ಪೇನಿಂದ, ಅಷ್ಟು ಹುಷಾರಾಗಿದ್ದಾರೆ. ಇವತ್ತಿಗೂ ನಾವು ತೀರ್ಥ ಸ್ನಾನ ಅವಾಗ ಯಾವಾಗ ಟೈಮ್ ಸಿಗುತ್ತೆ ಬಂದು ಹಾಕ್ಸ್ತಾ ಇರ್ತೀವಿ. ಆ್ಯಂಡ್ ಇಬ್ಬರು ಹೆಣ್ಮಕ್ಳಿಗೂ ಅಷ್ಟೇ, ದೊಡ್ಡವಳಿಗಂತೂ ಸ್ಕಿನ್ ಪ್ರಾಬ್ಲಮ್ ಇತ್ತು, ಅವಳಿಗೂ ಅಷ್ಟೇ ತಿ ಮೂರೇ ತೀರ್ಥ ಸ್ನಾನದಲ್ಲಿ ಸುಮಾರು ನೈಂಟಿ ಫೈವ್ ಪರ್ಸೆಂಟ್ ಅವಳಿಗೆ ಕ್ಲಿಯರ್ ಆಗೋಯ್ತು. ಇನ್ನು ಫೈವ್ ಪರ್ಸೆಂಟ್ ಇದೆ ಅಷ್ಟೇ ಈಗ ಅವಳಿಗೆ. ಹಂಗಾಗಿ ನಮಗೆ ಈ ಜಾಗದ್ದು ದೇವ್ರದ್ದು ಗುರುಗಳ ಮೇಲೆ ಇರೋಷ್ಟು ನಂಬಿಕೆ ನಾವು ಮೋಸ್ಟ್ಲಿ ಹೇಳೋಕ್ಕಾಗಲ್ಲ ಅದು ವರ್ಡ್ಸಲ್ಲಿ. ಯಾಕಂದರೆ ಯಾವಾಗ ಬಂದಿದ್ದೀವಿ ಇಲ್ಲಿ. ಇನ್ನೊಂದು ಏನಂದರೆ ಇಲ್ಲಿ ಬಂದರೆ ನೀವು ದೊಡ್ಡವರು ಚಿಕ್ಕವರು ದುಡ್ಡವರು ಶ್ರೀಮಂತರು ಬಡವರು ಏನೂ ಇಲ್ಲ, ಬಂದಿರೋರು ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೇನೆ. ನಾವು ಅಷ್ಟು ಸತಿ ಬಂದಿದ್ದು ಅವ್ರಿಗೂ ಗೊತ್ತು, ನಮಗೆ ಟೋಕನ್ ಕೊಡೋರು ಯಾವತ್ತೂ ಇಲ್ಲ ಮೇಡಮ್ ಲೈನಲ್ಲಿ ಬನ್ನಿ ಅಂತ. ಯಾರಿಗೂ ಭೇದ ಭಾವ ಇಲ್ಲ ಸರ್ ಇಲ್ಲಿ, ಯಾರೇ ಬರಲಿ ಅವರು ಭೇದ ಭಾವ ಇಲ್ಲ. ಮತ್ತು ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ನಮಗಂತೂ ತುಂಬ ಇದೆ ಸರ್. ಯಾಕಂದ್ರೆ ನಾವು ಬಂದಿದ್ದು ಡೌಟ್ ಮೇಲೆ, ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಡೌಟ್ ಮೇಲೆ ಬಂದಿದ್ದು, ಬರೀ ದೇವ್ರು ಹಾಂ ಓಕೆ ಗುರುಗಳದ್ದು ನಮ್ಗೆ ಗೊತ್ತಿರಲಿಲ್ಲ. ಬಟ್ ಬಂದು ನಿಂತ ತಕ್ಷಣ ಅವರಾಗೆ ಹೇಳಕ್ಕೆ ಶುರು ಮಾಡಿದ್ರು ಎಲ್ಲ. ಆ್ಯಂಡ್ ಹಾಗೆ ನಡೀತಾ ಇತ್ತು ನಮಗೆ ಆ ಪ್ರಾಬ್ಲಮ್ಸ್, ಹಂಗೆ ನಡೀತಿತ್ತು. ಇನ್ನೊಂದು ಈಗ ರೀಸೆಂಟಾಗಿ ಹೇಳಿದ್ರು ಅದು ಹಾಗೆ ಆಯಿತು. ಬಟ್ ಹಂಗಾಗಿ ನಮಗೆ ತುಂಬ ನಂಬಿಕೆ ಸರ್. ಈ ಜಾಗದ್ದು ಮಾತೇ ಇಲ್ಲ, ಬೇರೆ ಮಾತೇ ಕೊಡೋಕೆ ಆಗಲ್ಲ ಅನ್ಸುತ್ತೆ.
ಔಟ್ ಗೋಯಿಂಗ್ ಹೆಚ್ಚು, ಇನ್ಕಮಿಂಗ್ ಕಡಿಮೆ. ಏನ್ ಮಾಡೋಕ್ಕೋರು ಗೊಂದಲ, ಮನೇಲೇ ನೆಮ್ಮದಿ ಇಲ್ಲ, ಆರೋಗ್ಯ ಸಮಸ್ಯೆ ಹೆಚ್ಚಾಗಿ ಕಾಡ್ಸತ್ತೆ. ಕುಡಿಯೋದ್ ಬಿಟ್ಟು ಹೆಂಡತಿ ಮಕ್ಕಳು ಬದುಕು ಬಾಳನ ಕಡೆ ಹೋದ್ರು ಸಾಕಪ್ಪ ಅನ್ನೋ ಮಟ್ಟಕ್ಕಾಗತ್ತೆ. ಒಂದನ್ನ ಜ್ಯೂಸ್ ಮಾಡ್ಕೊಡ್ರಿ, ಒಂದ್ ಮನೇಲಿ ಒಂದನ್ನ ಕಡ್ಕೊಂಡ್ ತಿನ್ನಪ್ಪ. ಅಲ್ಲಿ ಹೋಗಿ ಕೈ ಮುಗಿರಿ, ಬಸವಣ್ಣ ಬರುತ್ತೆ, ಬಸವಣ್ಣ ಹತ್ರ ಪಾದ ಇಡಿಸ್ಬೇಕು, ಬಾಳೆಹಣ್ಣು ಬಾಳೆಹಣ್ಣು ಪ್ರಸಾದ ಕೊಡ್ತೀವಿ, ತಿಂದ್ರೆ ಬಿಟ್ಬಿಡ್ತಾರೆ. ಚಂಡಿ ಜಾಸ್ತಿ ಕರ್ಗಪ್ಪ, ಒಳ್ಳೇದಾಗಲಿ. ಒಂದೇ ಕ್ಷೇತ್ರ ಒಂದೇ ರಾಜ್ಯದಿಂದ ಬರ್ತಿಲ್ಲ, ಹಲವಾರು ರಾಜ್ಯ ಹಲವಾರು ಜಿಲ್ಲೆಯಿಂದ. ಕೆಲವರಿಗೆ ಬೆಂಗಳೂರು, ಕೆಲವರು ತುಮಕೂರು ಅಥವಾ ಶಿವಮೊಗ್ಗ, ಕೆಲವರು ಹೊಳೆನರಸೀಪುರ, ಹಾಸನ, ಗುಲ್ಬರ್ಗ, ರಾಯಚೂರು, ಒಂದೇ ಕಡೆಯಿಂದ ಬರ್ತಿಲ್ಲ. ಬೆಳಗಾಂ, ನಾನಾ ರೀತಿ ನಾನಾ ಜಿಲ್ಲೆಯಿಂದ ನಾನಾ ಊರುಗಳಿಂದ ಬರ್ತಿದ್ದಾರೆ. ಬರುವಂಥ ಭಕ್ತರು ಹೇಳೋದು ಒಂದೇ, ಇಲ್ಲಿ ಬಂದ್ಮೇಲೆ ನನ್ಗೆ ಒಳ್ಳೇದಾಯ್ತು, ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಒಳ್ಳೇದಾಯ್ತು ಅನ್ನುವಂಥ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಿದೆ. ನಂಬಿಕೆ ಇಟ್ಟು ಬಂದವರಿಗೆ ಖಂಡಿತ ಫಲ ಸಿಗುತ್ತೆ. ಎಲ್ಲ ಕಡೆ ಹೋಗಿದ್ದೀವಿ, ಇದು ಒಂದು ಕ್ಷೇತ್ರ ನೋಡೋಣ ಅಂತೇಳಿ ಬಂದೋಗಿರುವಂಥದ್ದು ಸಾಕಷ್ಟು ಕೂಡ ಆ ಜನಕ್ಕೆ ಅನುಕೂಲ ಆಗಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ನಂಜನಗೂಡಿಂದ ಕೆಲವರು ಫ್ಯಾಕ್ಟ್ರಿ ಮಾಡಬೇಕು ಅಂತ ಒಬ್ಬ ಭಕ್ತರು ಬಂದು ಕೇಳಿದ್ರು. ಹದಿನಾ ಒಂದೂವರೆ ತಿಂಗಳಲ್ಲಿ ಆಗತ್ತೆ ಅಂತ ಹೇಳಿದೆ. ಕೇವಲ ಹದಿನಾಲ್ಕು ದಿನದಲ್ಲೇ ಆಗಿರುವಂಥ ಉದಾಹರಣೆ ಸಾಕಷ್ಟಿದ್ದಾವೆ.
ಅಂತ ಉದಾಹರಣೆ ಹೇಳ್ಬೇಕು ಆದ್ರೆ ಒಂದು ಮಂಗಳ ಕಾರ್ಯ ಆಗ್ಬೇಕಿತ್ತು, ಬೆಂಗಳೂರವರು ಒಂದು ಮದುವೆ ಆಗ್ಬೇಕು ಅಂತೇಳಿ ರಾಜರಾಜೇಶ್ವರಿ ನಗರದಿಂದ ಬಂದಿದ್ರು. ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಮದುವೆ ಆಗಿದೆ ಅಂತೇಳಿ ಇರುವಂತ ಭಕ್ತರು ಸಾಕಷ್ಟು ಉದಾಹರಣೆ ಇದಾವೆ. ನಂಬಿಕೆ ಇಟ್ಟು ಬಂದವರಿಗೆ ಒಂದೇ ರೀತಿ ಒತ್ತು ಬರಲ್ಲ, ಹಲವಾರು ರೀತಿ ಸಮಸ್ಯೆ ಒತ್ತು ಬರುವಂತ ಭಕ್ತರಿಗೆ ನಂಬಿಕೆ ಇಟ್ಟು ಬಂದ್ರೆ ಖಂಡಿತ ಫಲ ಸಿಗುತ್ತೆ. ಸುಮ್ಮನೆ ಸಫರ್ ಪಡ್ತಿದ್ರೆ ಮನೇಲಿ ನೆಮ್ಮದಿ ಇಲ್ಲ, ಕೈ ಹಿಡಿ ಕೆಲಸಗಳು ಯಾವುದೂ ಆಗ್ತಿಲ್ಲ, ದುಶ್ಮನ್ ಜಾಸ್ತಿ ಆಗ್ತಾರೆ, ಮಕ್ಳುಗಳು ಸ್ವಲ್ಪ ಚಂಡಿ ಜಾಸ್ತಿ, ಹಣಕಾಸು ಎಷ್ಟು ಬಂದು ನಿಲ್ಲಲ್ಲ, ಒಂದಲ್ಲ ಒಂದು ಸಮಸ್ಯೆನೇ ಜಾಸ್ತಿ, ಮನೇಲೇ ನೆಮ್ಮದಿ ಇಲ್ಲ, ಬರೀ ಜಗಳ ಕಾದಾಟ ಜಾಸ್ತಿ. ಇವರು ಎಲ್ಲ ಬದುಕು ಬಾಳು ಅನ್ನೋ ಕಡೆ ಗಮನ ಹೋದ್ರು ಸಾಕು, ಎಲ್ಲಾನು ಬಿಡಬೇಕು ಅಂತ ಯೋಚನೆ ಮಾಡ್ತಿದ್ರಿ. ಬಸವಪ್ಪನ ಮುಂದೆ ಕೂರಿಸ್ಬೇಕಲ್ಲ, ಎಲ್ಲೋಗಿ ಏನು ಮಾಡಿದ್ರು ಯಾವುದೋ ಟ್ರೀಟ್ಮೆಂಟ್ ಮಾಡಿಸಿದ್ರು ಕೂಡ ಪರಿಹಾರ ಸಿಗ್ತಿಲ್ವಲ್ಲ, ಆತಂಕ ಜಾಸ್ತಿ, ಜೀವನನೇ ಸಾಕು ಅನ್ನೋ ಮಟ್ಟಕ್ಕಾಗತ್ತೆ. ಏನು ಮಾಡಿದ್ರು ಮನೇಲೇ ನೆಮ್ಮದಿ ಇಲ್ಲ, ಜೀವನನೇ ಸಾಕು ಅನ್ನೋ ಮಟ್ಟಕ್ಕಾಗತ್ತೆ. ಒಳ್ಳೇದಾತು. ಒಂದನ್ನ ಜ್ಯೂಸ್ ಮಾಡಿಕೊಡ್ರಿ, ಒಂದು ಮನೇಲಿಡಿ, ಒಂದು ಮನೆ ಬಾಲ್ ಹೊಡೆದಾಕಿ, ಒಳ್ಳೇದಲ್ವ. ಆರೋಗ್ಯದಲ್ಲಿ ಬಾಧೆ, ಈ ಕುಡಿಯೋದು ಬಿಡಬೇಕು. ಆ ಬಸವಪ್ಪನ ಹತ್ರ ಪಾದ ಇಡಿಸಿ ಮೂರು ಬಾರಿ ತೀರ್ಥ ಸ್ನಾನ ಮಾಡಿಸಿ ಪರಿಹಾರ ಆಗ್ತದೆ ಹೋಗಿ.
ನಾವು ಮೈಸೂರಿಂದ ಬಂದಿದ್ದೀವಿ. ನಮಗೆ ಮನೆ ಕೆಲಸ ಕಂಪ್ಲೀಟ್ ಆಗಲಿ ಅಂದ್ಬಿಟ್ಟು ಕೇಳ್ಕೊಂಡು ಬಂದಿದ್ವಿ. ಮತ್ತು ನಮ್ಮ ಮಗನ ವಿದ್ಯಾಭ್ಯಾಸದ ಬಗ್ಗೆನೂ ಸಹ ಕೇಳ್ಕೊಂಡು ಬಂದಿದ್ವಿ. ನಾವು ಹೇಳೋಕ್ಕೆ ಮುಂಚೆನೇ ಗುರುಗಳು ಅದನ್ನೇ ಹೇಳಿದ್ದಾರೆ, ಎಲ್ಲನೂ ಒಳ್ಳೇದಾಗುತ್ತೆ ಅಂತಲೂ ಸಹ ನಮಗೆ ಅಭಯ ಕೊಟ್ಟಿದ್ದಾರೆ ಸ್ವಾಮಿ.
ಮೈಸೂರಿಂದ ಬಂದಿದ್ದೀವಿ. ನಾವು ಮನಸ್ಸಲ್ಲಿ ಏನು ಅನ್ಕೊಬಂದಿದ್ವಿ ಅದನ್ನು ಅದೇ ಥರ ಹೇಳಿದ್ದಾರೆ. ಹಂಗಾಗಿ ಒಳ್ಳೇದಾಗುತ್ತೆ ಅನ್ಕೊ ನನ್ನ ಮಗನ ವಿದ್ಯಾಭ್ಯಾಸ ಬಗ್ಗೆನೂ ಒಳ್ಳೇದಾಗಿ ಹೇಳಿದ್ದಾರೆ. ಒಳ್ಳೇದಾಗುತ್ತೆ, ವಿಜಯಕಾಳಿ ಅಮ್ಮ ಬಸಪ್ಪ ಒಳ್ಳೇದು ಮಾಡ್ತಾರೆ ಅಂದ್ಕೊಂಡಿದ್ವಿ. ಹಾಂ, ಒಳ್ಳೇದು ಒಳ್ಳೆ ತುಂಬ ಚೆನ್ನಾಗಿ ಇಲ್ಲಿ ಬಂದಾಗ ನಮಗೆ ತುಂಬ ಇದಾಯಿತು, ಚೆನ್ನಾಗಿ ದೇವ್ರದ್ದು ಇದ್ದಾರೆ ಅನ್ನೋದು ಬ ಭಕ್ತಿ ಎಲ್ಲ ಬಂತು, ನಂಬಿಕೆ ಎಲ್ಲ ತುಂಬ ಇದಾಗಿದೆ. ಬರ್ಬೋದು ಇಲ್ಲಿ ನಂಬ್ಕೊಂಡು ಬಂದವ್ರಿಗೆ ಖಂಡಿತ ಒಳ್ಳೇದಾಗುತ್ತೆ ಅನ್ನೋದು ಇಲ್ಲಿ ಹಾಗೇ ಆಗುತ್ತೆ, ಒಳ್ಳೇದಾಗೆ ಆಗುತ್ತೆ.
ಕೈಗಿಡ ಕೆಲಸಗಳು ಯಾವುದೂ ಆಗ್ತಿಲ್ಲ, ಮನೇಲಿ ಹಣಕಾಸು ಎಷ್ಟು ಬಂದು ನಿಲ್ಲಲ್ಲ, ಸಕ್ಸಸ್ ಕಡಿಮೆ, ಅಭಿವೃದ್ಧಿ ಆಗ್ತಿಲ್ಲ, ಔಟ್ ಗೋಯಿಂಗ್ ಹೆಚ್ಚು, ಇನ್ಕಮಿಂಗ್ ಕಡಿಮೆ, ಬೇರೆಯವ್ರ ಕೈಲಿ ನಂಬಿ ಮೋಸ ಹೋಗ್ತಿದೆ. ಮನೇಲಿ ಒಂದಲ್ಲ ಒಂದು ಸಮಸ್ಯೆ ಜಾಸ್ತಿ, ಯಾವ್ದು ಏನು ಮಾಡೋಕ್ಕೋರು ಪರಿಹಾರ ಸಿಕ್ಕಿಲ್ಲ, ಒಂದಲ್ಲ ಒಂದು ಸಮಸ್ಯೆ ಜಾಸ್ತಿ, ಮನೇಲೇ ನೆಮ್ಮದಿ ಇಲ್ಲ, ನಿದ್ದೆ ಬರಲ್ಲ, ಆರೋಗ್ಯ ಬಾಧೆ ಸರಿ ಹೋಗ್ಬೇಕು, ಮನೇಲಿ ಹಣಕಾಸು ನಿಲ್ಬೇಕು, ಏನು ಕೆಲಸ ಕಾರ್ಯ ಮಾಡೋಕ್ಕೋರು ಕೈ ಎತ್ತಬೇಕು, ಮನೇಲಿ ಒಬ್ಬರ ಮಾತು ಒಬ್ರು ಹಿಡಿಯಂಗೆ ಆಗ್ಬೇಕು. ಅಲ್ಲೋ ಒಳಗಡೆ ಕೇಳಿ ಹೇಳ್ತಾರೆ ಪರಿಹಾರ. ವ್ಯವಹಾರ ನಡೀತಿಲ್ಲ, ಬರೀ ಲಾಸೆ ಹೊರತು ಆದೇನದಿಲ್ಲ. ಹಣಕಾಸು ಬರುತ್ತೆ ನಿಲ್ಲಲ್ಲ. ಒಂದಿನ ವ್ಯಾಪಾರ ನಡೆದ್ರೆ ಮೂ ವಾರ ಪೂರ್ತಿ ಏನಿರಲ್ಲ, ಒಳ್ಳೇದಾತು ಹೋಗಿ. ಒಂದನ್ನ ವ್ಯಾಪಾರ ಸ್ಥಳ ನಡಿ, ಒಂದನ್ನ ಜ್ಯೂಸ್ ಮಾಡ್ಕೊಡ್ರಿ, ಒಂದು ಮನೇಲಿ ನಡಿ. ಅಂಜನ ಶಾಸ್ತ್ರ ಬಂದು ಭಾನುವಾರ ಒಂದಿನ ಇರುತ್ತೆ. ಭಾನುವಾರ ಸಮಯ ಬಂದು ಬೆಳಿಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬರಬೇಕು. ಒಂದು ಗಂಟೆ ಒಳಗಡೆ ಬಂದರೆ ಬರುವಂಥ ಭಕ್ತರಿಗೆ ಪ್ರತಿಯೊಬ್ಬರು ಕೂಡ ಕೂಡ ಶಾಸ್ತ್ರ ಕೇಳ್ಬೋದು. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ಐದು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಭಾನುವಾರ ಒಂದಿನ ಅಂಜನ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬರಬೇಕು. ಈ ಕ್ಷೇತ್ರಕ್ಕೆ ಬರುವಂಥ ಮಾರ್ಗ ಬಂದು ಮೈಸೂರಿಂದ ಬರೋದಾದರೆ ಪಾಂಡವಪುರದಿಂದ ನಾಲ್ಕು ಕಿಲೋಮೀಟ್ರು ಕೇರ್ಪೇಟೆ ಮುಖ್ಯ ರಸ್ತೆಯಲ್ಲಿ ಬರುತ್ತೆ. ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲ ಮಧ್ಯದಲ್ಲಿ ಬರುತ್ತೆ. ಈ ಕಡೆಯಿಂದ ಹಾಸನ ಮತ್ತು ಶಿವಮೊಗ್ಗದಿಂದ ಬರೋರಾದರೆ ಚಿನ್ಕುರುಳಿ ಎಂಟ್ರಿ ಚಿನ್ಕುರುಳಿ ಎಂಟ್ರಿ ಆಗ್ತಿದ್ದಂಗೆ ಚಿನ್ಕುರುಳಿಯಿಂದ ಬಲಭಾಗದಲ್ಲಿ ಮೇಯ್ನ್ ರೋಡಲ್ಲಿ ಹೈವೇ ರೋಡ್ ಮೈಸೂರಿಗೆ ಹೋಗೋ ರೋಡಲ್ಲೇ ಸಿಗುತ್ತೆ. ನಾಲ್ಕು ಕಿಲೋಮೀಟರ್ ಆಗ್ತತೆ. ಬರುವಂಥ ಭಕ್ತರು ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಈ ಐದು ದಿನದಲ್ಲಿ ಬರಬೇಕು. ಈ ಐದು ದಿನದಲ್ಲಿ ಬಂದರೆ ಬೆಳಿಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬಂದರೆ ಪ್ರತಿಯೊಬ್ಬರಿಗೂ ಕೂಡ ಪ್ರಶ್ನೆ ಮತ್ತೆ ಹಾಗೂ ಶಾಸ್ತ್ರ ಎರಡೂ ಸಿಗುತ್ತೆ.
ಅಂಜನ ಶಾಸ್ತ್ರ ನಾವು ಒಂದೇ ಸತಿ ಕೇಳಿದ್ವಿ, ಫಸ್ಟ್ ಟೈಮ್ ಅದನ್ನೇ ಕೇಳಿದ್ ನಾವು. ಅದರಲ್ಲೇ ಅವ್ರು ಮೋಸ್ಟ್ಲಿ ನಮಗೆ ನೈಂಟಿ ಪರ್ಸೆಂಟ್ ಹೇಳ್ಬಿಟ್ಟಿದ್ದಾರೆ ಏನು ಪ್ರಾಬ್ಲಮ್ಸ್ ಇದೆ. ಇನ್ ಟೆನ್ ಪರ್ಸೆಂಟ್ ಪರ್ಸ್ನಲ್ ಆಗಿ ತಗೊಂಡಾಗ ಹೇಳಿದ್ರು. ನೈಂಟಿ ಪರ್ಸೆಂಟ್ ಅಂಜನ ಶಾಸ್ತ್ರ ಎಲ್ಲ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನಿಮ್ಮ ಪ್ರಾಬ್ಲಮ್ಸ್ ಏನು, ಏನು ತಪ್ಪುಗಳು ನಡೀತಿದೆ ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಸರ್, ನೋ ಡೌಟ್. ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ನಿಮಗೆ ಹೇಳ್ಬಿಡ್ತಾರೆ. ಈಗ ನನ್ನ ಮಗಳದೇ ನೋಡಿ ಪಟ್ ಅಂತ ಅಂದರು, ಮಾಡಿಸ್ಕೊಡ್ತೀನಿ ಬನ್ನಿ ಇಮಿಡಿಯೇಟ್, ಅದಕ್ಕೇನು ವೆಯ್ಟ್ ಮಾಡ್ಬೇಕು ನೀವು ಅಂತ ಏನೂ ಇಲ್ಲ. ಪರಿಹಾರನೂ ಅಲ್ಲೇ, ನಿಮಗೆ ಉತ್ತರನೂ ಅಲ್ಲೇ, ನಿಮ್ಮ ತಪ್ಪುಗಳು ಅಲ್ಲೇ, ಎಲ್ಲ ಆನ್ the spot ಹೇಳ್ಬಿಡ್ತಾರೆ. ಅಲ್ಲಿ ಹೇಳಿಲ್ವಾ ನಾಳೆ ಬಾ ಇವ್ರಿದಾರೆ ಅವ್ರಿದಾರೆ ಹೇಳಲ್ಲ, ಅಲ್ಲೇ ಸ್ಪಾಟಲ್ಲೇ ಹೇಳ್ಬಿಡ್ತಾರೆ. ಸರ್ ನೀವು ಮೋಸ್ಟ್ಲಿ ನನ್ನ ಆವಾಗ ನೋಡಿದಿದ್ರೆ ಹೇಳ್ಬೋದು ಈ ಖುಷಿ, ಈ ಚೇಂಜಸ್ ಇಲ್ಲಿ ಬಂದ ಮೇಲೆ ಆಗಿರೋದು ಅಂತ. ಹಂಗೆ ಆಗೋಗಿದ್ದೆ ನಾನು. ನನ್ನ ಇದು ಹೆಲ್ತ್ ಆಗಲಿ, ಫೇಸ್ ಎಲ್ಲ ಒಂಥರ ಬೇಸತ್ತೋಗಿದ್ದು, ಬೇಡವೇ ಬೇಡಪ್ಪ ಅಂತ ಲಾಸ್ಟ್ ಟ್ರಯಲ್ ಇದ್ದಿದ್ದು ನಮಗೆ. ಇಲ್ಲಿ ಬಂದ ಮೇಲೆ ನೆಮ್ಮದಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ ಸರ್. ಎರಡು ದೂಸರ ಮಾತೇ ಇಲ್ಲ ಇದಕ್ಕೆ ಸರ್. ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ನನ್ನ ನನ್ನ ಎಕ್ಸ್ಪೀರಿಯನ್ಸ್ಗೆ ಮತ್ತು ಗುರುಗಳ ಇದಕ್ಕೆ ಆಶೀರ್ವಾದಕ್ಕೆ, ತಾಯಿ ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಂಬಿಕೆ ಇಟ್ಕೊಂಡು ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಅದಕ್ಕೆ ನಾನೇ ದೊಡ್ಡ ಎಕ್ಸಾಂಪಲ್ ಹೇಳ್ಬೋದು. ಯಾಕಂದ್ರೆ ನನ್ನ ನಡೆದಿರೋದು ಅದು ಚಿಕ್ಕ ಮುಟ್ಟ ಅನ್ಸ್ಬೋದು ಬೇರೆಯವ್ರಿಗೆ, ದೊಡ್ಡ ದೊಡ್ಡ ಘಟನೆ ಅಲ್ಲದೆ ಹೋದ್ರು ಚಿಕ್ಕ ಚಿಕ್ಕದನ್ನೇ ಅಷ್ಟು ಈಸಿಯಾಗಿ ಸಾಲ್ವ್ ಆಗೋಯ್ತು ಅಂದರೆ ನಾನು ಅಲ್ಲಿ ಕೂತ್ಕೊಂಡು ನೆನ್ಸ್ಕೊತೀನಿ, ತಾಯಿ ಹಿಂಗೆ ಗುರುಗಳಿಗೆ ಹಿಂಗೆ ನೆನ್ಸ್ಕೊತೀನಿ, ಹಾಗೇ ಹೋಗುತ್ತೆ ಕೆಲಸ. ಇವ್ರಿಗೆ ಮೋಸ್ಟ್ಲಿ ಆಯಿತು ಸರ್ ಹದಿನೈದು ವರ್ಷ ಏನೋ ಆಯಿತು. ತುಂಬ ಸಿವಿಯರ್ ಬ್ಯಾಕ್ ಪೇನ್. ಅವ್ರು ಬಂದರೆ ತ್ರೀ ಡೇಸ್ ಎದ್ದೊಳಕ್ಕೆ ಆಗಲ್ಲ ಅವರು. ಮೋಸ್ಟ್ಲಿ ನಾವು ವೀಡಿಯೋ ಮಾಡಿಲ್ಲ, ಆಗ ಅಷ್ಟೊಂದು ವೀಡಿಯೋಸ್ ಇರಲಿಲ್ಲ. ಎದ್ದೊಳಗಂದ್ರೆ ಹಿಂಗೆ ನಡಿಬೇಕಂದ್ರೆ ಒಂದು ಪ್ಯಾರಲೈಸ್ಡ್ ಪರ್ಸನ್ ಹೆಂಗೆ ನಡೀತಾರ ಹಂಗೆ ನಡೀತಿದ್ರು. ಇವತ್ತು is almost ಹೇಳ್ತಾ ಇಲ್ವಾ, ಮಲಗಿದಿಲ್ಲ ವಾಪಸ್ಸು. ಇಲ್ಲಿ ಬಂದು ಪರಿಹಾರ ಮಾಡಿದ್ಮೇಲೆ ತೀರ್ಥಸ್ನಾನ ಆದ್ಮೇಲಂತೂ ಮಲಗಿರೋರು ಇಲ್ಲ ಬ್ಯಾಕ್ ಪೇನ್ ಅಂತ. ಸೊ ಅದಂತೂ ಹಂಡ್ರೆಡ್ ಪರ್ಸೆಂಟ್ ತೀರ್ಥ ಸ್ನಾನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ ನಿಮ್ಮ ಪ್ರಾಬ್ಲಮ್ಸು. ಮತ್ತು ಗುರುಗಳು ಹೇಳ್ದಂಗೆ ನೀವು ಪಾಲಿಸ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್.
ಅಪ್ಲೈ ಆಗೈತೆ, ಹೇಳದ್ ಮಾತು ಕೇಳ್ತಿಲ್ಲ, ಅನುಮಾನಂ ಪೆದ್ದ ರೋಗ, ನೀವೇನ್ ಮಾತಾಡ್ರೆ ಎಲ್ಲ ಕಷ್ಟ, ಡ್ರೈವರ್ಸ್ ಕೊಡ್ತೀನಿ ಅಂತಾನೆ ಹೇಳ್ತಿದ್ದಾರೆ, ಯಾವುದಕ್ಕೂ ಮನ್ಸು ಮಾಡ್ತಿಲ್ಲ, ಏನಾಗುತ್ತೋ ಆಗುತ್ತೋ ಇಲ್ವೋ ಯೋಚನೆ ಆಗುತ್ತೆ. ಹ್ಮ್ ನಾಲ್ಕು ತಿಂಗಳಲ್ಲಿ ಮುಗಿಯುತ್ತೆ. ಉದ್ದೇಶಪೂರ್ವಕವಾಗಿ ಬೇಕು ಅಂತ ಕಿರಿಕಿರಿ, ಜೀವನನೇ ಸಾಕು ಅನ್ನೋ ಮಟ್ಟಕ್ಕೆ ಐತೆ. ಬದುಕಿದಂಗೆ ಎಲ್ಲ ನೋಡ್ಬಿಟ್ಟಿದ್ಯಾಕ.
ಹಾಂ.
ಯಾವುದ್ರ ಮೇಲೆ ಆಸಕ್ತಿ ಇಲ್ಲ, ಮಕ್ಳಿಗೋಸ್ಕರ ಜೀವನ ತರ್ಕೊಂಡಿದೆ, ಇರಲೇಬಾರ್ದು ಅನ್ನೋ ಮಟ್ಟಕ್ಕೆ ಆಗೋಗೈತೆ. ಖಂಡಿತ ಡ್ರೈವರ್ಸ್ ಆಗ್ತದೆ. ಹೋಗಿ ಒಂದ್ ಜ್ಯೂಸ್ ಮಾಡ್ಕೊಡ್ರಿ, ಒಂದ್ ಬೇಗ ಆಗಲಿ ಅಂತ ಚುಚ್ಚು ಮನೆ ಬಾರ್ದಾಕಿ.
ಸರ್, ನಮ್ಮದು ಹಾಸನದಿಂದ ಬರ್ತಾ ಇರ್ತೀವಿ. ನಾವು ಎಲ್ಲ ಅಂದ್ಕೊಂಡಿದ್ದಂಗೆ ಗುರುಗಳು ಎಲ್ಲ ಹೇಳಿದ್ದಾರೆ. ಮುಖದೆಲ್ಲ ನೋಡ್ದಲೆ ಎಲ್ಲ ಫುಲ್ಲು ಇದು ಮಾಡಿದ್ದಾರೆ. ಎಲ್ಲ ಏನೇನು ಮಾಡಬೇಕು ಅದನ್ನೆಲ್ಲ ಪೂಜೆಗೆಲ್ಲ ಎಲ್ಲ ತಯಾರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನಾವು ಯೂಟ್ಯೂಬಿಂದ ನೋಡ್ಕೊಂಡು ಬಂದಿದ್ದೀವಿ ಸರ್. ನಾವು ಇವಾಗ ಪರವಾಗಿಲ್ಲ, ಇವಾಗೆಲ್ಲ ಹೇಳಿದ್ದಾರೆ ಗುರುಗಳು. ನೋಡೋದು ಮುಖ ನೋಡಿದ ತಕ್ಷಣ ಎಲ್ಲ ಹೇಳಿದ್ದಾರೆ ಸರ್. ನಾವು ಏನು ಹೇಳಿಲ್ಲ ಸರ್, ನಾವು ಏನು ಹೇಳಿಲ್ಲ, ಎಲ್ಲ ಅವರೇ ಹೇಳಿದ್ದಾರೆ. ಹಾಂ, ಸತ್ಯ, ಅದು ಸತ್ಯ ಆಗಿದೆ. ಏನು ಹೇಳಿಲ್ಲ, ಅವರೇ ಎಲ್ಲ ಮುಖ ನೋಡಿ ಎಲ್ಲ ಸತ್ಯವಾಗಿ ಹೇಳಿದ್ದಾರೆ ಸರ್ ಗುರುಗಳು. ಖುಷಿ ಆಗ್ತಿದೆ ಸರ್.
ನನ್ನ ಹೆಸರು ಸತೀಶ್ ಅಂತ, ಅಲ್ಲಿ ಕೆ ಆರ್ ಪುರಮಿಂದ ಬಂದಿದ್ದೀನಿ, ಬೆಂಗಳೂರಿಂದ. ನಾನು ಇಲ್ಲಿ ನೋಡಿಕೊಂಡೇ ಬಂದಿದ್ದು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಎಲ್ಲ ಕಡೆ ಚೆನ್ನಾಗಿ ಆಗ್ತಿದೆ ಅಂತ. ನನಗೊಂದು ಅದೇ ಆಸೆಯಿಂದ ನಾನು ಇಲ್ಲಿ ಬಂದಿದ್ದೀನಿ. ನಾನು ಇರೋ ದಿನ ಹೇಳಿದ್ದಾರೆ, ಅದೊಂದು ನಾನು ನಂಬ್ತೀನಿ. ಅದೇ ಹೇಳಿದ್ದಾರೆ, ನಮ್ದಿರೋ ಪರಿಸ್ಥಿತಿ ಕಷ್ಟಗಳೆಲ್ಲ ಹೇಳಿದ್ದಾರೆ. ಏನೋ ಇದಾಗಿದೆ ಆರ್ಥಿಕವಾಗಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಅದು ಕಷ್ಟ ಇದೆ, ಮನೆದಾಗಲಿ ಆರೋಗ್ಯದಾಗಲಿ ನನ್ನ ಮಕ್ಕಳದು ಮಗುದೆಲ್ಲ ಅದು ಹೇಳಿದ್ದಾರೆ. ಅದು ಓಕೆ, ನಾನು ನಂಬ್ತೀನಿ.
ನಾವು ಬೆಂಗಳೂರಿಂದ ಬಂದಿದ್ವಿ. ನಮ್ಮದು ಸಾಂಸಾರಿಕ ಜೀವನ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಂಗಾಗಿ ಬಂದಿದ್ವಿ. ಇಲ್ಲಿ ಬಂದು ಗುರುಗಳು ಹೇಳಿದ್ರು, ಮುಂದೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರೆ ಆ ನಂಬಿಕೆ ಮೇಲೆ ಬಂದು ಇವಾಗ ಎಲ್ಲ ಕೇಳ್ಕೊಂಡು ಹೋಗ್ತಾ ಇದ್ವಿ. ಅದೇ ನೀವು ಅಂದ್ಕೊಂಡಿದ್ದು ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು.
ನಮಸ್ಕಾರ, ನನ್ನ ಹೆಸರು ರವಿಕಿರಣ್ ಅಂತ. ನಾನು ಕೆಂಗೇರಿಯಿಂದ, ಬೆಂಗಳೂರು ಕೆಂಗೇರಿಯಿಂದ ಬಂದಿದ್ದೀನಿ. ನನಗೆ ಸಂಬಂಧಿಕರು ಹೇಳಿದರು ಇಲ್ಲಿ ಹೋಗಿ ಒಳ್ಳೇದಾಗುತ್ತೆ ಅಂತ, ಅದಕ್ಕೋಸ್ಕರ ಬಂದಿದ್ದೀನಿ. ಒಂದು ಸ್ವಲ್ಪ ಸಾಲಗಳಿದೆ, ಅದು ತೀರಬೇಕಾಗಿತ್ತು. ಅದಕ್ಕೆ ಗುರುಗಳು ಒಂದು ಪರಿಹಾರನ ಕೊಟ್ಟಿದ್ದಾರೆ. ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಬರೋದಕ್ಕೆ ಹೇಳಿದ್ದಾರೆ. ಬಂದು ನಾನು ನಾನು ಪರಿಹಾರ ಮಾಡ್ತೀನಿ. ಅದೇ ನನಗೆ ಇದೆಲ್ಲ ತೀರಬೇಕು ಅಂತ ಗುರುಗಳು ಪರಿಹಾರಗಳನ್ನ ಕೊಟ್ಟಿದ್ದಾರೆ. ಒಂದು ಮನಸ್ಸಿಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತಾ ಇದೆ.
ನಮ್ಮೂರು ಬಸ್, ನಾವಿರೋದು ಬೆಂಗಳೂರು. ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು ಸರ್. ನಾವು ನಾವು ಜಮೀನ್ದು ಸ್ವಲ್ಪ ಸಮಸ್ಯೆ ಇತ್ತು, ಆಮೇಲೆ ಮಧ್ಯದ ಸಮಸ್ಯೆ ಇತ್ತು, ಅದಕ್ಕೋಸ್ಕರ ಬಂದಿದ್ದು. ಆಗುತ್ತೆ ಅಂತ ಹೇಳಿದ್ರು, ಚೆನ್ನಾಗಿ ಅನಿಸ್ತಿದೆ, ಏನಿಲ್ಲ, ಖುಷಿ ಆಗ್ತಿತ್ತು. ಬಂದು ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ರು.
ಫ್ಯಾಮಿಲಿಲಿ ಒಂದು ಸ್ವಲ್ಪ ತೊಂದರೆ ಆಗಿತ್ತು, ಅದಕ್ಕೆ ಲೇಟ್ ಆಗುತ್ತೆ ಸ್ವಲ್ಪ ಅಂತ ಹೇಳಿದ್ದಾರೆ. ನಮಗೆ ನಮ್ಮ ಕಡೆಯವ್ರು ಯಾರೋ ಬಂದಿದ್ದರು, ಅವ್ರು ಹೇಳಿದರು, ಅವ್ರು ಹೇಳಿದ್ಮೇಲೆ ನಾವು ಬಂದಿದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ವಿಜಯ ಕಾಳಿ ಪವಾಡ ಬಸಪ್ಪನವರ ಮಹಿಮೆಯ ಬಗ್ಗೆ ನೀವು ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ವಿಜಯ ಕಾಳಿ ಪವಾಡ ಬಸಪ್ಪನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.